ಇವತ್ತಿನ ದಿವಸ ಬೆಳಗಿನ ಜಾವ ಸುಮಾರು 2:30ರಿಂದ 3 ಗಂಟೆಯ ಮಧ್ಯದಲ್ಲಿ ಕಾಪು ಪೊಲೀಸ್ ಸ್ಟೇಷನ್ ವ್ಯಾಪ್ತಿನಲ್ಲಿರುವ ಉದ್ಯಾವರ ಎಂಬ ಗ್ರಾಮದಲ್ಲಿ ಇರುವ ಒಂದು ATM, Canara bank ATM ಅನ್ನು ಒಂದು ಮೂರು ಜನ ವ್ಯಕ್ತಿಗಳು ಬಂದು ಅದನ್ನು ಬ್ರೇಕ್ ಮಾಡಿ ಅಟೆಂಪ್ಟ್ ಮಾಡಿದ್ದಾರೆ. ಅದರಲ್ಲಿ ಯಾವುದೇ ಹಣ ಹೋಗಲಿಲ್ಲ. ಅದರಲ್ಲಿ ಒಬ್ಬರು ಬಂದು ಕೈಯಿಂದ ಅದು ATM ಮಿಷಿನನ್ನು ಬ್ರೇಕ್ ಮಾಡಲಿಕ್ಕೆ ಪ್ರಯತ್ನ ಮಾಡಿದಾಗ ಅಲ್ಲಿಂದ ಅಲಾರಂ ಸಿಸ್ಟಮ್ ಆಕ್ಟಿವೇಟ್ ಆಗಿ ಅವರು ಬ್ಯಾಂಕ್ ಬ್ರಾಂಚ್ ಮೇನ್ ಆಫೀಸಿಂದ ನಮ್ಮ ಕಂಟ್ರೋಲ್ ರೂಮ್ಗೆ ತಕ್ಷಣ ತಿಳಿಸಿದ್ದಾರೆ. ಅಲಾರಂ ಆಕ್ಟಿವೇಟ್ ಆಗಿದ್ದ ತಕ್ಷಣವೇ ಅವರು ಮೂರು ಜನ ಆರೋಪಿಗಳು ಅಲ್ಲಿಂದ ಪರಾರಿಯಾಗಿರ್ತಾರೆ. ನಂತರ ಇಮಿಡಿಯೇಟ್ಲಿ ನಮ್ಮ ಪೊಲೀಸ್ನವರು ಅಲ್ಲಿ ಹೋಗಿ ವೆರಿಫೈ ಮಾಡಿದ್ದಾರೆ. ಆದರೆ ಅಷ್ಟರೊಳಗೆ ಆರೋಪಿಗಳು ಪರಾರಿಯಾಗಿದ್ದಾರೆ. ಅದರಲ್ಲಿ ಯಾವುದೇ ಅಮೌಂಟ್ ಹೋಗಲಿಲ್ಲ. ಆದರೆ ಈ ಪ್ರಕರಣವನ್ನು ತನಿಖೆ ಮಾಡಲಿಕ್ಕೋಸ್ಕರ ಮೂರು ವಿಶೇಷ ತಂಡಗಳನ್ನು ರಚಿಸಲಾಗಿದೆ. ಆದಷ್ಟು ಬೇಗನೆ ಆರೋಪಿಗಳ ಬಗ್ಗೆ ವೆರಿಫೈ ಮಾಡಿ ಅವರನ್ನು ಪತ್ತೆ ಮಾಡಲಾಗುವುದು. ಇದರ ಸಲುವಾಗಿ ಕಾಪು ಪೊಲೀಸ್ ಸ್ಟೇಷನ್ನಲ್ಲಿ crime number 23/25 under section 331(4) ಮತ್ತು 305 BNSನಲ್ಲಿ ಈಗ ಪ್ರಕರಣ ದಾಖಲಾಗಿದೆ. ತನಿಖೆಯನ್ನು ಆದಷ್ಟು ಬೇಗದಲ್ಲಿ ಮುಕ್ತಾಯ ಮಾಡಲಿಕ್ಕೆ ಪ್ರಯತ್ನ ಮಾಡ್ತೀವಿ.